RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಸರಣಿ ಕಳ್ಳತನ, ಜನರಲ್ಲಿ ಆತಂಕ. ಜಮಖಂಡಿ ನಗರದಲ್ಲಿ ತಡರಾತ್ರಿಯಲ್ಲಿ ಐದು ಮನೆಗಳು, ಒಂದು ಕಿರಾಣಿ ಅಂಗಡಿ ಸಮೇತ ಸರಣಿ ಕಳ್ಳತನ ಮಾಡಿರುವ ಘಟನೆ ನಡೆದಿದ್ದು, ಸರಣಿ ಕಳ್ಳತನಕ್ಕೆ ಜನತೆಯಲ್ಲಿ ಆತಂಕ ಮೂಡಿಸಿದೆ. ನಗರದ ಅರ್ಫಾತ್ ಕಾಲೋನಿಯಲ್ಲಿ ಐದು ಮನೆಗಳ ಬೀಗವನ್ನು ಮುರಿದು ಕಳ್ಳತನ ಮಾಡಿರುವ ಘಟನೆಯಿಂದ ಜನರು ಬೆಚ್ಚಿ ಬಿದ್ದಿದ್ದಾರೆ. ತಮ್ಮ ಕೈಚಳಕದಿಂದ ಮನೆಗಳಿಗೆ ಬೀಗ ಹಾಕಿದ್ದನ್ನು ಮುರಿದು, ಮನೆಯಲ್ಲಿ ಇರುವ ಟ್ರೆಜರಿಗಳನ್ನು ಮುರಿದು ತಮಗೆ ಬೇಕಾದ ವಸ್ತುಗಳನ್ನು ಕಳ್ಳತನ ಮಾಡಿಕೊಂಡಿದ್ದಾರೆಂದು ಅಲ್ಲಿನ ನಿವಾಸಿಗಳು ತಿಳಿಸಿದ್ದಾರೆ. ಅರ್ಫಾತ್ ಕಾಲೋನಿಯ ನಿವಾಸಿಗಳಾದ ಲಕ್ಷ್ಮಣ್ ರಾಜಪ್ಪ ಭಜಂತ್ರಿ, ಕಲ್ಲಪ್ಪ ಭಜಂತ್ರಿ, ಶಬಾನಾ ಗನಿ, ಸಗರ್ ಫಾರೂಕ್, ಸಲೀಂ ಪಟೇಲ್, ಯೂನಸ್ ಅಹ್ಮದ್ ಶೇಖ್, ಅಲ್ಲಮಪ್ರಭು, ಸಂಗಪ್ಪ ಉಪ್ಪಿನ್ ಅವರು ಮನೆಗಳನ್ನು ಹಾಗೂ ಕಿರಾಣಿ ಅಂಗಡಿಯನ್ನು ಹೀಗೆ ತಡರಾತ್ರಿಯಲ್ಲಿ ಸರಣಿ ಕಳ್ಳತನ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ದಾನಮ್ಮ ಬಡಾವಣೆಯ ಉಪ್ಪಿನ ಅವರ ಕಿರಾಣಿ ಅಂಗಡಿಯ ಮೇಲಿನ ಪತ್ರಾಸ್ ಕಟ್ಟು ಮಾಡಿ ಅಂಗಡಿಯೊಳಗೆ ನುಗ್ಗಿ ಅಲ್ಲಿನ ಚಿಲ್ಲರೆ ಕಾಸುಗಳನ್ನು ಹಾಗೂ RMD gutka ಪ್ಯಾಕೆಟ್ಗಳನ್ನು ಕಳ್ಳತನ ಮಾಡಿದ್ದು, ಅರ್ಫಾತ್ ಕಾಲೋನಿಯ ನಿವಾಸಿಯಾದ ಫಾರೂಕ್ ಸಲೀಂ ಪಟೇಲ್ ಅರ್ಧ ತೊಲಿ ಬಂಗಾರದ ಆಭರಣವನ್ನು ಕಳ್ಳತನ ಮಾಡಿದ್ದಾರೆಂದು ಮಾಹಿತಿ ನೀಡಿದ್ದಾರೆ. ಸರಣಿ ಕಳ್ಳತನ ನಡೆದ ಕಾಲೋನಿಗೆ ಶಹರ್ ಪೊಲೀಸರು ಭೇಟಿ ನೀಡಿ ತನಿಖೆಯನ್ನು ಮುಂದುವರಿಸಿದ್ದಾರೆ.
ಒಂದು ವಿಮಲ್ ಕೊಡ್ಲ.
ಹಾಂ.
ಎಷ್ಟು ಹೆಂಗ್ರಿ ಕೆಜಿ? ಒಂದು ಅರ್ಧ ಕೆಜಿ ಕೊಡಿ.
ಅದೆಟ್ಟ ಎಬ್ಸ್ಯಾರ.
ಎರಡು ಕೊಂಡಿ ತೆಗಿ, ಕೊಂಡಿ ತೆಗೆದು ಒಳಗಿಂದ ಎಲ್ಲ ಇದು ಮಾಡಿ. ಸಾಮಾನು ಏನಿಲ್ಲ ಎಲ್ಲ.
ಹಲೋ ಅರುಣ, ಇಲ್ಲಿ ಪಲಾಟ್ನಾಗ ಅದಾನೆ. ಎಲ್ಲ ಮುರ್ದಾರಪ್ಪ, ಎಲ್ಲ ಮುರ್ದಾರ ಮನಿಗಳು.
ಈ ಕಡೆ ಒಳಗದ ಮತ್ತೆ.
ಇವರು ಮನಿ ಮಾಲಕತ್ತೀರಿ ನೀವು. ಸರಿ ವಾ ಈ ಕಡೆ. ಅವ್ರು ನಿಂದ್ರಲಿ, ಅಲ್ಲಿ ಅಲ್ಲೇ ನಿಂದ್ರ ಬನ್ನಿ.
ಹ್ಞೂ ಹ್ಞೂ
ಮನಿ ಮಾಲಕತ್ತಿ ಅವ್ರು.
ಹ್ಯಾಂಗೆ ಏನಾಗೈತೆ ರೀ? ಎಷ್ಟು ಗಂಟೆಗೆ ಹೊಡೆದಾರ ಇದನ್ನ?
ಯಾರು ಗೊತ್ತ, ನಾವು ತಂಗಿ ಬಟ್ಟಿಗೆ ಹೋಗಿದ್ದು.
ಈ ಟೈಮ್ ಬಿಟ್ಟು ಹೋಗಿದ್ರಿ, ದುಡ್ಲಾಕ್ ಹೋಗಿದ್ರಿ. ಹ್ಞೂ ಹ್ಞೂ ಇಲ್ಲಿ ಯಾರೂ ಇಲ್ಲ ರೀ ಮನ್ಯಾಗ?
ಯಾರು ಇಲ್ಲ. ಆಜು ಬಾಜುನವ್ರು ಫೋನ್ ಹಚ್ಚಿ.
ಮಾತಾಡ್ರಿ.
ಯಾರು ಇಲ್ರಿ.
ಹ್ಞೂ ಹ್ಞೂ.